ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಕಳೆದ ತರಗತಿಯಲ್ಲಿ ಈ ಚ ಹ ರಘುನಾಥ್ರವರು ಬರೆದಿರುವಂತಹ ರಾಗಿಮುದ್ದೆ ಗದ್ಯ ಭಾಗವನ್ನು ನೋಡ್ತಾ ಇದ್ದೀವಿ. ಅವರು ಗ್ರಾಮದ ಅಧಿದೇವತೆ ಆಗಿರುವಂತಹ ನಾಗಮ್ಮನ ದೇಗುಲಕ್ಕೆ ತಮ್ಮ ಮಗಳ ಚೌಗುಲಕ್ಕೆಂದು ಹೋಗಿದ್ರು. ಅಲ್ಲಿ ಶ್ರಮಿಕ ವರ್ಗದವರು, ಅಲ್ಲಿ ದೇವಾಲಯದ ಪಕ್ಕದಲ್ಲಿ ದುಡಿಯಕ್ಕೆ ಬಂದಂತ ಜನರು ತಮ್ಮ ಬುತ್ತಿಯನ್ನ ಬಿಚ್ಚಿ ರಾಗಿ ಮುದ್ದೆ ಊಟ ಮಾಡ್ತಾ ಇದ್ರು. ಅದರ ಒಂದು ಪರಿಮಳ ಮತ್ತು ಆ ಒಂದು ಆ ಒಂದು ಹಸಿವಿನ ಸ್ಥಿತಿಯೊಳಗಿರುವಂತಹ ಸಂದರ್ಭ, ಅವರು ಹಸಿದು ಬಿಟ್ಟಿದ್ರು. ಜೊತೆಗೆ ಅಲ್ಲಿ ಬಹಳ ಸಮಯ ಆಗಿದ್ರಿಂದ ಹಸಿವಿನಿಂದಾಗಿ ಜಂಪ್ ಹತ್ತಿತ್ತು. ಆ ಜಂಪ್ ಹತ್ತಿದಂತ ಸಂದರ್ಭದಲ್ಲಿ ಅವರ ಕಣ್ಣುಗಳ ಮುಂದೆ ಏನಾಗ್ತಿತ್ತು, ಮುದ್ದೆ ಸಾಲುಗಳ ಚಿತ್ರಣ ಬಂದಂಗಾಗ್ತಿತ್ತು ಅನ್ನುವಂಥ ವಿಚಾರ ಲೇಖಕರು ಹೇಳ್ಕೊಳ್ತಾರೆ. ಅಷ್ಟಲ್ಲದೆ ರಾಗಿಮುದ್ದೆ ಅಂದ್ರೆ ನೆನಪಾಗೋದು ಬಡತನ ಮತ್ತು ಕನ್ನಡ ಅನ್ನುವ ಕನ್ನಡತನ ಅನ್ನುವಂಥದ್ದು ಕೂಡ ಹೇಳಿದ್ರು. ತಮ್ಮ ಹಳ್ಳಿಯ ಚಿತ್ರಣದಲ್ಲಿ ಆ ಕಂಡುಕೊಂಡಿರುವ ಹಾಗೆ ತಮ್ಮ ಹಳ್ಳಿಯ ಚಿತ್ರಣವನ್ನು ನೆನಪು ಮಾಡಿಕೊಂಡು ಹೇಳ್ತಾರೆ. ಒಬ್ಬ ಆ ಹೊಲದ ಒಡತಿ ಬುತ್ತಿ ತಗೊಂಡು ಬಂದು ಆ ಒಂದು ಮರದ ಕೆಳಗೆ ಆ ಮುದ್ದೆ ಊಟ ಮಾಡ್ತಿರ್ಬೇಕಾದ್ರೆ ಎಂತ ಅನುಭವ ಇರತ್ತೆ ಅನ್ನುವಂಥ ವಿಚಾರವನ್ನು ಕೂಡ ಅಲ್ಲಿ ಮಾತನಾಡಿದ್ರು. ಜೊತೆಗೆ ಮುದ್ದೆಗೆ ಸಂಬಂಧಿಸಿದ ಹಾಗೆ ಮುದ್ದೆಗೆ ಸಂಬಂಧಿಸಿದ ಹಾಗೆ ತಮ್ಮಲ್ಲಿ ತಮ್ಮೂರಲ್ಲಿರುವಂತಹ ಒಬ್ಬ ಕರಿಯ ಅನ್ನುವಂಥ ವ್ಯಕ್ತಿಯು ಯಾವ ರೀತಿ ಗಟ್ಟಿತನವನ್ನು ಹೊಂದಿದ್ದ ಅನ್ನುವಂಥದ್ದು ಆ ಬೋರ್ವೆಲ್ ನೀರು ಹೊಡೆಯುವುದರ ಮುಖಾಂತರವಾಗಿ ಅಲ್ಲಿ ಆತನನ್ನ ಗುರುತಿಸುವಂತ ಕೆಲಸ ಮಾಡಿದ್ರು. ಅಷ್ಟಲ್ಲದೆ ಆತ ಒಂದು ದೊಡ್ಡದಾಗಿರುವಂತಹ ಆ ಬಾಣೆಯನ್ನ, ಆ ದೊಡ್ಡದಾಗಿರುವಂತಹ ಆ ಪಾತ್ರೆಯನ್ನ ಹೊತ್ಕೊಂಡು ಹೋಗ್ತಿರ್ಬೇಕಾದ್ರೆ, ಆ ಮಡಿಕೆಯನ್ನು ಹೊತ್ಕೊಂಡು ಹೋಗ್ತಿರ್ಬೇಕಾದ್ರೆ ಅವು ಹೆಂಗ್ ಕಾಣ್ತಿತ್ತು ಅಂದ್ರೆ ಎರಡು ಆ ಗುಡಾಣ್ಗಳ ಒಟ್ಟಿಗೆ ಹೊರಟ ಹಾಗೆ ಕಾಣ್ತಾ ಇತ್ತು ಅನ್ನುವಂಥ ವಿಚಾರವನ್ನು ಕೂಡ ನಾವು ಆ ಆ ಕ್ಲಾಸ್ನಲ್ಲಿ ಕಲ್ತಿದ್ವಿ. ಅಷ್ಟಲ್ಲದೆ ರಾಗಿಮುದ್ದೆ ಮಾಡಿದ ನಂತರ ಏನು ಅಲ್ಲಿ ಆ ಮಡಿಕೆ ಅಥವಾ ಆ ಪ್ಲೇಟ್ನಲ್ಲಿ ಉಳಿಯುವಂಥದ್ದು ಏನಿದೆ ಅಲ್ಲ, ಸಿಕ್ಬಾಕು ಅನ್ನುವಂಥದ್ದು, ಅದು ಬಡ ಮಕ್ಕಳಿಗೆ ಚಾಕ್ಲೇಟ್ ಇದ್ದ ಹಾಗೆ ಅನ್ನುವಂಥ ವಿಚಾರ. ಅಷ್ಟಲ್ಲದೆ ಇಂಗ್ಲಿಷ್ನಲ್ಲಿ ಫಿಂಗರ್ ಮಿಲೆಟ್ ಎಂಬ ಕರೆಸಿಕೊಳ್ಳುವಂತಹ ರಾಗಿಯ ಮೂಲ ಹುಡುಕಿಕೊಂಡು ಹೊರಟ್ರೆ ಆಫ್ರಿಕಾ ಮತ್ತು ಇಥೋಪಿಯಾದಂತಹ ದೇಶದ ಮೂಲ ನಿವಾಸಿಗಳಲ್ಲಿಯೂ ಕೂಡ ಇದನ್ನ ಕಾಣುವ ಸ್ಥಿತಿಗೆ ನಾವು ಹೋಗ್ತೀವಿ ಅನ್ನುವಂಥ ವಿಚಾರ ಅಲ್ಲಿ ಹೇಳಿದ್ರು. ಅಷ್ಟೇ ಅಲ್ಲದೇನೆ ಆ ರಾಗಿ ಜನಪದರ ಪಾಲಿಗಂತೂ ಹೇಗಿತ್ತು, ಅಷ್ಟಲ್ಲದೆ ಕನ್ನಡ ಕರುನಾಡರ ಸ್ಥಿತಿಗೆ ಆ ರಾಗಿ ಹೇಗಿತ್ತು, ಆ ಹೇಗೆ ಹೆಸರು ಬಂತು ಅನ್ನುವಂಥದ್ದು ಕೂಡ ವಿಶೇಷಣವನ್ನ ನಾವು ಕಳೆದ ತರಗತಿಯಲ್ಲಿ ತಿಳಿದುಕೊಂಡಿದ್ದೀವಿ. ಪುರಂದರದಾಸರು ಹೇಳುವ ಹಾಗೆ ಯೋಗ್ಯ ರಾಗಿ ಭೋಗ್ಯ ರಾಗಿ ಅನ್ನುವಂಥ ರಾಗಿಯ ಶ್ರೇಷ್ಠತೆಯನ್ನು ಹೇಳಿದ್ರೆ, ಕನಕದಾಸರು ತಮ್ಮ ರಾಮಧಾನ್ಯ ಚರಿತೆಯಲ್ಲಿ ರಾಗಿಯ ಮಹತ್ವವನ್ನ ಹೇಳ್ತಾರೆ. ಜನಪದರು ತಮ್ಮ ಬೀಸುವ ಕಲ್ಲನ್ನ ಪ್ರಾರ್ಥಿಸ್ಕೊಳ್ತಾ ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲಜಲನೆ ಆ ಜಲಜಲನೆ ಉದುರಮ್ಮ ಎನ್ನುವ ಜನಪದ ಗೀತೆಯನ್ನ ಆ ಹೆಣ್ಣು ಮಕ್ಕಳು ಆ ಪ್ರಾರ್ಥನೆಯನ್ನಾಗಿ ಮಾಡ್ಕೊಂಡಿರುವಂಥದ್ದು ಕೂಡ ಇಲ್ಲಿ ಆ ಒಂದು ಆ ರಾಗಿ ಕಲ್ಲು ಅವರಿಗೆ ದೈವ ಸ್ವರೂಪವಾಗಿ ಕಾಣುವಂಥದ್ದು. ಈ ಎಲ್ಲ ವಿಚಾರಗಳನ್ನ ನೋಡಿದಂತ ನಾವುಗಳು ಮುಂದೆ ಈ ರಾಗಿಯನ್ನ ರೌಂಡ್ ಆಗಿ ಯಾಕೆ ಮಾಡ್ತಾ ಇದ್ರು ಅನ್ನುವಂಥದ್ದನ್ನು, ಗುಂಡಾಕಾರವಾಗಿ ಯಾಕಿರ್ತಿತ್ತು, ಗೋಳಾಕಾರವೇ ಯಾಕಿರ್ತಿತ್ತು ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾ ಹೋಗ್ತಿರುವಂತ ಸಂದರ್ಭ. ಅಲ್ಲಿ ಅವರ ತಾತನ ಮನೆಯ ವಿಚಾರವನ್ನು ಕೂಡ ಅಲ್ಲಿ ಹೇಳ್ತಾರೆ. ಅಲ್ಲಿ ದೊಡ್ಡದಾಗಿರುವಂತ ದೊಡ್ಡಿ ಆಕಾರದಲ್ಲಿ ಆ ಮನೆಯಲ್ಲಿ ಹತ್ತಾರು ಮಂದಿಗೆ ದೊಡ್ಡ ಬಾಣಿಯಲ್ಲೇ ಮುದ್ದೆ ಮಾಡ್ತಾ ಇದ್ರು. ಅದನ್ನ ತೊಳಸುವಂಥದ್ದು ಬಲು ಕಷ್ಟದ ಕೆಲಸವಾಗಿತ್ತು. ಅಷ್ಟೇ ಅಲ್ಲದೆ ಆ ಬಹಳ ನಿಧಾನವಾಗಿ ಇರುವುದ್ರ ಜೊತೆಗೆ ಸರಿಯಾಗಿ ತಿರುಗಬೇಕಾಗಿರುವಂಥ ಕಾರ್ಯ ಕೂಡ ಇತ್ತು ಅನ್ನುವಂಥ ವಿಚಾರ ನಾವು ಕಳೆದ ತರಗತಿಯಲ್ಲಿ ಆ ಕಂಡ್ಕೊಳ್ತೇವೆ ಕಂಡ್ಕೊಂಡಿದ್ದೇವೆ ಅನ್ನುವಂಥದ್ದು. ಮಡಕೆ ಹಳತ್ತಾಗಿ ಅಂದ್ರೆ ಹಳೆದಾಗಿರುವಂಥ ಮಡಕೆ ಇರುವಂಥದ್ದು, ಅದನ್ನ ಬಹಳ ಶಕ್ತಿ ಹಾಕಿನೂ ಕೂಡ ಆ ಮುದ್ದೆಯನ್ನ ತೀರುವಂತಿಲ್ಲ, ಅದರ ತಳ ಹಾಳಾಗುವಂಥದ್ದು, ಜೊತೆಗೆ ಅದು ಒಲೆ ಪಾಲಾಗುವಂಥ ಸ್ಥಿತಿಯು ಕೂಡ ಇತ್ತು. ಈ ರೀತಿ ತಮ್ಮ ಆ ಒಂದು ಬದುಕಿನ ಜೊತೆಗೆ ಮುದ್ದೆಯ ವಿಚಾರವನ್ನ, ರಾಗಿ ಮುದ್ದೆಯ ವಿಚಾರವನ್ನು ಕೂಡ ಇಲ್ಲಿ ಲೇಖಕರು ಚ ಹ ರಘುನಾಥ್ರವರು ಕಳೆದ ಕ್ಲಾಸ್ನಲ್ಲಿ ನಾವು ಈ ವಿಚಾರವನ್ನಾಗಿ ಕಂಡ್ಕೊಂಡಿದ್ದೀವಿ. ಇನ್ನ ಮುಂದಿನ ವಿಚಾರ ಏನಿದೆ ಅನ್ನೋದು, ಇನ್ನು ನಾಜೂಕು ಮಂದಿಗೆ ಬಾಳೆಹಣ್ಣಿನಂತ ಮೆತ್ತನೆ ಮುದ್ದೆ ಸಾಕು ಆ ಬೇಕು ಅನ್ನುವಂಥದ್ದು. ಇನ್ನು ನಾಜೂಕು ಮಂದಿಗೆ ಎಂತ ಮುದ್ದೆ ಬೇಕು ಅಂದ್ರೆ ಮೆತ್ತನೆಯ ಮುದ್ದೆ ಬೇಕು. ದುಡಿಯುವ ಜನಕ್ಕೆ ಮಾತ್ರ ಗೋಡೆಗೆ ಎಸೆದರೆ ಪುಟಿಯುವಂತ ಚೆಂಡಿನಂತ ಗಟ್ಟಿ ಮುದ್ದೆ ಇರಬೇಕು. ನಾಜೂಕು ಮಂದಿಗೆ ಅದನ್ನು ಮುಟ್ಟಿದ್ರೆ ಸಾಕು, ಮೃದುವಾಗಿರ್ಬೇಕು, ಅಷ್ಟೊಂದು ಆ ಬಹಳ ಮಿದುವಾಗಿ ಮುದ್ದೆಯನ್ನು ಮಾಡಬೇಕು. ಇನ್ನು ದುಡಿಯುವಂತವ್ರಿಗೆ ಆ ರಾಗಿ ಮುದ್ದೆಯನ್ನ ಗೋಡೆಗೆ ಎಸೆದ್ರು ಸಹಿತ ಆ ಚೆಂಡಿನ ಆಕಾರ ಇತ್ತಂದ್ರು ಅಷ್ಟು ಗಟ್ಟಿ ಇದ್ರು ಸಹಿತ ಅದು ನಡೆಯತ್ತೆ. ಮುಂದೆ ಆ ರಾಗಿಯ ಕಾರ್ಬೋಹೈಡ್ರೇಟ್ ಎಂಬ ಅಂಶ ಸ್ವಲ್ಪ ಸ್ವಲ್ಪ ಬಿಡುಗಡೆ ಆಗೋದ್ರಿಂದ ಮುದ್ದೆ ಜೀರ್ಣವಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಆ ರಾಗಿ ಒಳಗ ಕಾರ್ಬೋಹೈಡ್ರೇಟ್ ಅಂಶ ಇರೋದ್ರಿಂದ ಏನಾಗತ್ತೆ, ಅದು ಬೇಗನೆ ಕರಗೋದಿಲ್ಲ, ಅದು ಜೀರ್ಣ ಆಗ್ಬೇಕಾದ್ರೆ ಹೆಚ್ಚು ಸಮಯ ತಗೊಳತ್ತೆ. ಹಿಂಗಾಗಿ ಹೆಚ್ಚು ಹಸಿವಾಗೋದು ಬಹಳ ಕಡಿಮೆ. ಒಂದ್ ಎರಡು ರಾಗಿ ಮುದ್ದೆ ಹೊಡೆದು ಬಿಟ್ರೆ ಚಂಚನ ಹಸಿವೆ ಅನ್ನೋದಿಲ್ಲ ಅನ್ನುವಂಥ ರೀತಿ ಒಳಗೆ. ಅದೇ ಆ ಅಕ್ಕಿ ಒಳಗೆ ಕಡಿಮೆ ಇರುತ್ತೆ. ಹಿಂಗಾಗಿ ಅಕ್ಕಿ ಅನ್ನವನ್ನು ಉಂಡ್ಬಿಟ್ರೆ ಎರಡು ಗಂಟೆಗೋ ಅಥವಾ ಮೂರು ಗಂಟೆಗೆ ಮತ್ತೆ ಹೊಟ್ಟೆ ಹಸಿಯುವಂತ ಆ ಅಂಶವನ್ನು ನಾವು ಕಂಡ್ಕೊಂಡು ಇರ್ತೀವಿ. ಹಾಗೆ ಈ ರಾಗಿಯಲ್ಲಿ ಏನಿದೆ, ಕಾರ್ಬೋಹೈಡ್ರೇಟ್ ಅಂಶ ಹೆಚ್ಚಿರೋದ್ರಿಂದ ಇದು ಆ ಕರಗಬೇಕಾದ್ರೆ, ಜೀರ್ಣವಾಗ್ಬೇಕಾದ್ರೆ ಹೆಚ್ಚು ಸಮಯನ ತೆಗೆದುಕೊಳ್ಳುತ್ತೆ. ಈ ಕಾರಣಕ್ಕೋ ಏನೋ ಶ್ರಮಿಕರಿಗೆ ರಾಗಿ ಮುದ್ದೆ ಊಟವೇ ಅಚ್ಚುಮೆಚ್ಚು. ಈ ಜಾಸ್ತಿ ಕರಗೋದಿಲ್ವೋ ಅಥವಾ ಒಂದು ಶಕ್ತಿಯ ಅಂಶವನ್ನು ಒಳಗೊಂಡಿರುವಂಥದ್ದು, ಈ ಕಾರಣಕ್ಕಾಗಿ ಕೆಲಸ ಮಾಡುವಂತ ಶ್ರಮಿಕರಿಗೆ ಆ ರಾಗಿ ಮುದ್ದೆಯ ಏನು ಬಹಳ ಅಚ್ಚುಮೆಚ್ಚಾಗಿರುವಂಥದ್ದು, ಬಹಳ ಅದು ವಿಶಿಷ್ಟವಾದಂಥ ಒಂದು ಆಹಾರವಾಗಿ ಕಾಣತ್ತೆ. ಮುಂದಿನ ಪ್ಯಾರದಲ್ಲಿ ನೋಡೋದಾದ್ರೆ, ಪುಟಿಯುವ ಚೆಂಡಿನಂತ ಮುದ್ದೆ ಎಂದನಲ್ಲ, ಅಂತ ಮುದ್ದೆಗೆ ಇಂಗ್ಲಿಷ್ನಲ್ಲಿ ರಾಗಿ ಬಾಲ್ ಎನ್ನುತ್ತಾರೆ. ಪುಟಿಯುವ ಚೆಂಡು ಅಂತ ಹೇಳಿದ್ನಲ್ಲ ಅಂತ ಹೇಳ್ತಾರೆ. ಮೊದ್ಲಿಗೆ ಹೇಳಿದ್ರಲ್ಲ, ರಾಗಿ ಮುದ್ದೆ ಎಷ್ಟು ಗಟ್ಟಿ ಇರ್ಬೇಕು ಅಂದ್ರೆ ಗೋಡೆಗೆ ಉಗಿದ್ರೆ ಪುಟಿಯುವಂತ ಚೆಂಡಿನ ಅಷ್ಟು ಗಟ್ಟಿ ಇರುವಂತದ್ದು. ಆಗ ಹೇಳಿದ್ನಲ್ಲ, ಆ ಚೆಂಡಿನಂತ ಮುದ್ದೆಯನ್ನ ಇಂಗ್ಲಿಷ್ನಾಗ ಏನ್ ಕರೀತಾರೆ ಅಂದ್ರೆ ರಾಗಿ ಬಾಲ್ ಅಂತೇಳಿ ಕರೀತಾರೆ. ಇದೊಂದು ಸ್ವಾರಸ್ಯಕರ ಸಂಗತಿ. ಈ ರಾಗಿ ಮುದ್ದೆ ಇದು ಅಥವಾ ರಾಗಿ ಬಾಲ್ ಇದು ಒಂದು ಸ್ವಾರಸ್ಯಕರ ಸಂಗತಿಯನ್ನು ಹೇಳ್ತಾರೆ. ಜರ್ಮನಿಯಲ್ಲಿ ವಿಶ್ವಕಪ್ ಫುಟ್ಬಾಲ್ ಪಂದ್ಯಾವಳಿ ನಡೆಯುತ್ತಿದ್ದ ದಿನಗಳು. ಜರ್ಮನಿ ಒಳಗೆ ಏನಾಗಿತ್ತು, ವಿಶ್ವಕಪ್ ಫುಟ್ಬಾಲ್ ಪಂದ್ಯಾವಳಿ ನಡೆದಿತ್ತು. ಆ ನಡೆದಂತ ಸಂದರ್ಭದಲ್ಲಿ ಆ ಪಂದ್ಯಾವಳಿ ನಡೆದಿದ್ದ ದಿನಗಳು ಹೇಳ್ತಾರೆ, ಬಹುಶಃ ಎರಡ್ ಸಾವಿರದ ಆರರಲ್ಲಿ ನಡೆದಿರುವಂಥದ್ದು. ಆ ಸಮಯದಲ್ಲಿ ಕ್ರೀಡಾಂಗಣದ ಕಚೇರಿಯ ಕ್ಯಾಂಟೀನ್ನಲ್ಲಿ ವಾರಕ್ಕೆ ಎರಡು ದಿನ ಮುದ್ದೆ ಮಾಡುವ ನಿರ್ಣಯ ಜಾರಿಗೆ ಬಂದಿತ್ತು. ಆ ಜರ್ಮನಿ ಒಳಗೆ ನಡೆದಿರುವಂತಹ ಈ ಫುಟ್ಬಾಲ್ ಪಂದ್ಯಾವಳಿ ಏನ್ ನಡೀತಲ್ಲ, ವಿಶ್ವಕಪ್ ಫುಟ್ಬಾಲ್ ಪಂದ್ಯಾವಳಿ, ಅಲ್ಲಿ ನಡೆದಂತ ಸಂದರ್ಭದೊಳಗ ಆ ಜರ್ಮನಿ ಒಳಗೆ ಏನ್ ಮಾಡಿದ್ರು ಅಂದ್ರೆ, ಅಲ್ಲಿ ಆ ಕ್ರೀಡಾಂಗಣ ಕಚೇರಿಯಲ್ಲಿರುವಂತಹ ಆ ಕ್ಯಾಂಟೀನ್ ನಲ್ಲಿ ವಾರಕ್ಕೆ ಎರಡು ದಿನ ಮುದ್ದೆ ಮಾಡುವಂತ ಒಂದು ನಿರ್ಣಯವನ್ನು ಜಾರಿಗೆ ತಂದಿದ್ರು. ವಾರಕ್ಕ ಎರಡು ದಿನ ಆ ಕ್ಯಾಂಟೀನ್ ಅಲ್ಲಿ ಮುದ್ದೆ ಮಾಡ್ತಾ ಇದ್ರು. ಕ್ಯಾಂಟೀನಿನ ಮೆನು ಫಲಕದ ಪಟ್ಟಿಯಲ್ಲಿ ರಾಗಿ ಬಾಲ್ ಎನ್ನುವ ಹೆಸರು ಸೇರ್ಪಡೆಯಾಗಿತ್ತು ಅಂತ ಹೇಳ್ತಾ ಇದ್ರು. ರಾಗಿ ಬಾಲ್ ಅಂತೇಳಿ ಯಾಕೆ ಕರೀತಾರೆ ಅಂದ್ರೆ, ಆ ಜರ್ಮನಿಯಲ್ಲಿ ಆ ವಿಶ್ವಕಪ್ ಫುಟ್ಬಾಲ್ ಏನ್ ನಡೆದಿತ್ತಲ್ಲ, ಆ ಸಂದರ್ಭದೊಳಗ ಆ ಕ್ರೀಡಾಂಗಣದ ಕಚೇರಿಯ ಕ್ಯಾಂಟೀನ್ ಅಲ್ಲಿ ಏನಾಗಿತ್ತು, ವಾರಕ್ಕೆ ಎರಡು ಬಾರಿ ರಾಗಿಯ ಮುದ್ದೆಯನ್ನು ಕೊಡುವಂಥದ್ದು ನಿರ್ಣಯ ಆಗಿತ್ತು. ಆ ಕ್ಯಾಂಟೀನ್ ಮೆನು ಆ ಮೆನು ಫಲಕದೊಳಗೆ ನೋಡಿದಾಗ ಗೊತ್ತಾಗತ್ತೆ, ಅಲ್ಲಿ ರಾಗಿ ಬಾಲ್ ಎನ್ನುವ ಹೆಸರು ಸೇರ್ಪಡೆ ಆಗಿತ್ತು. ಬರ್ದಿದ್ರಲ್ಲ ರಾಗಿ ಬಾಲ್ ಅನ್ನುವಂಥದ್ದು. ಈ ಬಾಲನ್ನ ತಟ್ಟೆಯಲ್ಲಿ ಇಟ್ಕೊಂಡು ತುಟಿ ಬಣ್ಣ ಕೆಡದಂತೆ ಚಮಚೆಯಲ್ಲಿ ತಿನ್ನುವ ಚೆಲುವೆಯರು, ಇಡೀ ಮುದ್ದೆಯನ್ನು ಒಮ್ಮೆಗೆ ಎತ್ತಿಕೊಂಡು ಕಚ್ಚಿ ತಿನ್ನುವ ಚೆನ್ನಿಗರ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತಂತೆ ಹೇಳ್ತಾರದು. ಏನಂದ್ರೆ ಅಲ್ಲಿ ಆ ಆ ಕ್ಯಾಂಟೀನ್ ಅಲ್ಲಿ ಇರುವಂತಹ ಅದೇನ್ ರಾಗಿ ಬಾಲ್ ಇತ್ತಲ್ಲ, ಅದನ್ನ ಹೇಗ್ ತಿಂತಾ ಇದ್ರು ಅನ್ನುವಂಥದ್ದನ್ನು. ಈ ಬಾಲ್ಗಳನ್ನ, ಆ ರಾಗಿ ಬಾಲ್ಗಳನ್ನ ತಟ್ಟೆಯಲ್ಲಿ ಇಟ್ಕೊಂಡು ತುಟಿ ಬಣ್ಣ ಕೆಡದಂತೆ, ಏನ್ ತುಟಿಗೆ ಮೆತ್ಕೊಂಡಿರ್ತಾರಲ್ಲ, ಲಿಪ್ಸ್ಟಿಕ್ಸ್ ಅಂತ ಏನ್ ಹೇಳ್ತಿರಲ್ಲ, ಅದು ಕೆಡದಂತೆ ಸ್ಟೈಲ್ ಆಗಿ, ಹೌದಾ, ಚಮಚೆಯಲ್ಲಿ ತಿನ್ನುವಂತ ಚೆಲುವೆಯರು. ಇದು ಚಮಚೆಯಿಂದ ತಿನ್ನುವಂಥದ್ದು ಅಥವಾ ಸ್ಟೈಲ್ ಆಗಿ ತಿನ್ನುವಂತ ಆಹಾರ ಪ ಆಹಾರ ಅಲ್ಲ ಇದು, ಹೌದಾ? ನೂಡಲ್ಸ್ ತಿಂದಾಗ ಒಂದು ಚಮಚೆ ಆ ಒತ್ತಿ ಹಿಂಗ್ ಸಾವಕಾಶ ತಿನ್ನುವಂಥದ್ದಲ್ಲ, ಅಥವಾ ಇನ್ನೊಂದು ಯಾವುದೋ ಟಿಫಿನ್ ಮಾಡ್ದಂಗ ಮಾಡುವಂಥದ್ದಲ್ಲ ಇದು, ಹೌದಾ? ಅವ್ರು ಹಂಗಾರ ನೀವು ವಿಚಾರ ಮಾಡ್ಬೇಕು, ತುಟಿ ಬಣ್ಣ ಕೆಡದಂತೆ ಚಮಚೆಯಲ್ಲಿ ತಿನ್ನುವಂತ ಚೆಲುವೇರಿದಾರ ಅಂದ್ರೆ ಅವ್ರು ಹೆಂಗ್ ತಿನ್ನಾಕತ್ತಿರ್ಬೋದು? ಹ್ಮ್ ಚಮಚೆ ಹಿಡ್ಕೊಂಡು ಅವ್ರು ತಿಂದ್ರಂದ್ರ ಅದು ಹತ್ತಬೇಕಲ್ಲ ಬಾಯಿಗೆ.
ಅದನ್ನ ಹೇಳ್ತಾ ಇರುವಂತ ತುಟಿ ಬಣ್ಣ ಕೆಡದಂತೆ ಚಮಚೆಯಲ್ಲಿ ತಿನ್ನುವಂತ ಚೆಲುವೆರು ಇದ್ರು. ಇಡೀ ಮುದ್ದೆಯನ್ನ ಒಮ್ಮೆಗೆ ಎತ್ತಿಕೊಂಡು ತಿನ್ನ ಕಚ್ಚಿ ತಿನ್ನಬೇಕನ್ನುವಂತ ಚೆನ್ನಿಗ ಚೆನ್ನಿಗರು ಹುಡುಗರು ಇದ್ರು ಅನ್ನುವಂತ ಕಾರಣದಿಂದ ಕ್ಯಾಂಟೀನ್ ಏನಾಗಿತ್ತು ಅಂದ್ರೆ ಬಹಳ ರಸ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತಂತೆ. ಅಲ್ಲಿ ನೋಡ್ಬೇಕಾಗಿತ್ತು ಆ ಸ್ಥಿತಿಯನ್ನ ಹೇಳ್ತಾರ. ಆ ಹುಡುಗಿಯರು ತಮ್ಮ ತುಟಿಗೆ ಮೆತ್ಕೊಂಡಿರುವಂತ ಬಣ್ಣ ಹೋಗದ ಹಾಗೆ ಕೆಡದ ಹಾಗೆ ಏನ್ ತಿಂತಾ ಇದ್ರಲ್ಲ, ತಿನ್ನಾಕೆ ಆಗ್ತಿರ್ಲಿಲ್ಲ ಅನ್ನುವಂಥದ್ದು, ಅಥವಾ ಇಡೀ ರಾಗಿ ಮುದ್ದೆನ ಒಂದ್ಸಾರಿ ಕಚ್ಚಿ ತಿಂದ್ಬಿಡ್ತಾನಂದ್ರ ತಿನ್ನಾಕ ಆಗದೆ ಇರುವಂಥದ್ದು. ಅದರದೇ ಆದಂತ ಒಂದು ನಿಯಮ ಇದೆ ನಾ ರಾಗಿ ತಿನ್ ಮುದ್ದೆ ತಿನ್ಬೇಕಾದ್ರೆ, ಹೌದಾ? ಆ ತರ ಅಲ್ಲಿ ಆ ಕ್ಯಾಂಟೀನ್ ಹೆಂಗಾಗಿಬಿಟ್ಟಿತ್ತು ಅಂದ್ರೆ ರಸಮಯ ಸನ್ನಿವೇಶದಿಂದ ಕೂಡಿದ ರಂಗಸ್ಥಳವಾಗ್ಬಿಟ್ಟಿತ್ತಂತೆ. ಒಟ್ಟಾರೆ ಮುದ್ದೆ ಗಟ್ಟಿತನಕ್ಕೆ ಹೆಸರುವಾದದ್ದು. ಮುದ್ದೆ ಅಂದ್ರೆ ಗಟ್ಟಿತನಕ್ಕೆ ಹೆಸರಾಗಿರುವಂತ ಅದೇ ಹೇಳ್ತಾರೆ ನಾವು, ಹೊಟ್ಟೆ ತುಂಬಾ ಮುದ್ದೆ ಕಣ್ತುಂಬ ನಿದ್ದೆ ಅನ್ನುವಂಥ ರೀತಿ ಒಳಗೆ. ಹೊಟ್ಟೆ ತುಂಬಾ ಮುದ್ದೆ ಕಣ್ತುಂಬ ನಿದ್ದೆ ಅನ್ನುವಂಥ ರೀತಿ ಒಳಗೆ ಹೇಳ್ತಾರಲ್ಲ, ಅದನ್ನೇ ಇಲ್ಲಿ ನಾವು ವಿಚಾರ ಮಾಡ್ಬೋದು. ಅದು ಗಟ್ಟಿತನಕ್ಕೂ ಕೂಡ ಹೆಸರುವಾಸಿಯಾಗಿರುವಂಥದ್ದು. ಹಿಟ್ಟು ತಿಂದು ಜಟ್ಟಿಯಾಗು, ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಎನ್ನುವ ಅನುಭವದ ಮಾತುಗಳು ಈ ಗಟ್ಟಿತನವನ್ನೇ ಸಾರಿ ಹೇಳ್ತವೆ. ಏನದು? ಹಿಟ್ಟು ತಿಂದು ಜಟ್ಟಿಯಾಗು ಅನ್ನುವಂಥದ್ದು. ನಾವು ಇಲ್ಲಿ ಉತ್ತರ ಕರ್ನಾಟಕದವ್ರು ಕಾಮನ್ ಆಗಿ ಬಳಕೆ ಮಾಡ್ತೀವಲ್ಲ, ರೊಟ್ಟಿ ತಿಂದವನ್ ಗಟ್ಟಿ, ಅಕ್ಕಿ ತಿಂದವನ್ ಹಕ್ಕಿ ಅನ್ನುವಂಥ ರೀತಿ ಒಳಗೆ. ಹ್ಮ್ ಹಕ್ಕಿ ತರ ಇರ್ತಾನೆ, ಗಟ್ಟಿಯಾಗಿರೋದಿಲ್ಲ ಅನ್ನುವಂಥದ್ದು. ಆ ರೊಟ್ಟಿ ತಿಂದವನು ಗಟ್ಟಿಯಾಗಿರ್ತಾನೆ ಅನ್ನುವಂಥದ್ದು. ಆ ರೀತಿ ಅಲ್ಲಿ ಕೂಡ ಹೇಳ್ತಾ ಇರುವಂಥದ್ದು. ಹಿಟ್ಟು ತಿಂದಂಥವನು ಏನಾಗಿರ್ತಾನೆ? ಜಟ್ಟಿ ಆಗಿರ್ತಾನೆ. ಜಟ್ಟಿ ಅಂದ್ರೆ ಕುಸ್ತಿ ಪಟುನ್ ತರ ಗಟ್ಟಿಯಾಗಿರ್ತಾನೆ ಅನ್ನುವಂಥದ್ದು. ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಎನ್ನುವ ಅನುಭವದ ಮಾತುಗಳು ಈ ಗಟ್ಟಿತನವನ್ನೇ ಸಾರಿ ಹೇಳ್ತವೆ. ಹಿಟ್ಟು ತಿಂದಂಥವನು ಬೆಟ್ಟ ಕಿತ್ತಿಟ್ಟ ಅನ್ನುವಂಥ ರೀತಿ ಒಳಗೆ, ಅಂದ್ರೆ ಅಷ್ಟೊಂದು ಗಟ್ಟಿತನವನ್ನ ಆತ ಹೊಂದಿದ್ದಾನೆ ಅನ್ನುವಂಥ ವಿಚಾರ ಇಲ್ಲಿ ಈ ಒಂದು ಸಂದರ್ಭದಲ್ಲಿ ನಾವು ಕಂಡ್ಕೋಬೇಕಾಗತ್ತೆ. ಇಷ್ಟು ತಮ್ಮ ಅನುಭವದ ಮಾತುಗಳನ್ನು ಕೂಡ ಈ ಗಟ್ಟಿತನದ ಕುರಿತಾಗಿ ಹೇಳ್ತಾರೆ. ಮುಂದಿನ ವಿಚಾರವನ್ನು ನೋಡುವುದಾದ್ರೆ, ಅಕ್ಕಿ ಗೋಧಿಗೆ ಹೋಲಿಸಿದರೆ ರಾಗಿ ಎನ್ ಏನದು ಎಂಟತ್ತು ಪಟ್ಟು ಹೆಚ್ಚು ಪೌಷ್ಟಿಕ. ಅಕ್ಕಿ ಗೋಧಿಗೆ ಈ ರಾಗಿ ಹೋಲಿಸಿದ್ರೆ ಎಂಟತ್ತು ಪಟ್ಟು ಹೆಚ್ಚು ಪೌಷ್ಟಿಕವನ್ನು ಹೊಂದಿರುವಂಥದ್ದು, ರೋಗ ನಿರೋಧಕವನ್ನ ಹೊಂದಿರುವಂಥದ್ದು. ಹೌದು, ರೋಗ ನಿರೋಧಕ ಮತ್ತು ಪೌಷ್ಟಿಕಾಂಶವನ್ನು ಒಳಗೊಂಡಿರುವಂಥದ್ದು ಯಾವ್ದಂದ್ರೆ ಅಕ್ಕಿ ಗೋಧಿಕ್ಕಿಂತಲೂ ರಾಗಿ ಹೆಚ್ಚು ರೋಗ ನಿರೋಧಕ ಶಕ್ತಿ ಮತ್ತು ಪೌಷ್ಟಿಕಾಂಶವನ್ನ ಪೌಷ್ಟಿಕತೆಯನ್ನು ಒಳಗೊಂಡಿರುವಂಥದ್ದು. ಇಲ್ಲಿ ಅರ್ಥ ಮಾಡ್ಕೋಬೇಕು. ಅಕ್ಕಿ ಮತ್ತು ಗೋಧಿಗೆ ಹೋಲಿಸಿದ್ರೆ ಇದು ಎಂಟತ್ತು ಪಟ್ಟು ಏನಾಗಿದೆ, ಪೌಷ್ಟಿಕ ಆಹಾರ ಮತ್ತು ರೋಗ ನಿರೋಧಕ ಶಕ್ತಿಯನ್ನ ರಾಗಿ ಹೊಂದಿದೆ. ರಕ್ತದಲ್ಲಿನ ಸಕ್ಕರೆ ಅಂಶ ನಿಯಂತ್ರಿಸುತ್ತದೆ. ಇಲ್ಲಿ ಏನ್ ಕೊಟ್ಟಿರ್ತಾರೆ ಅಷ್ಟೇ ವಿಚಾರ ಮಾಡ್ಬೇಕಾ? ಪ್ರಶ್ನೆ ಐತಿ ಇದೊಂದು, ಹಾ ಪ್ರಶ್ನೆ ಬರುತ್ತೆ ಒಂದು, ಏನು ರೋಗಿ ಯಾವುದು ಹಾ, ಇಲ್ಲೈತ್ ನೋಡು, ರಾಗಿಯಲ್ಲಿ ಯಾವ ರೋಗಗಳನ್ನ ತಡೆ ತಡೆಯಬಲ್ಲ ಗುಣ ಇದೆ ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ. ರಾಗಿಯು ಯಾವ ರೋಗವನ್ನು ತಡೆಯಬಲ್ಲ ಗುಣ ಇದೆ ಅನ್ನುವಂಥದ್ದು ಅದು ಇವು ನೋಟ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ ಅನ್ನುವಂಥದ್ದು. ರಕ್ತದಲ್ಲಿರುವಂತಹ ಸಕ್ಕರೆ ಅಂಶವನ್ನು ನಿಯರ್ ನಿಯಂತ್ರಿಸುತ್ತದೆ. ಹ ರಕ್ತದಲ್ಲಿನ ಸಕ್ಕರೆ ಅಂಶ ನಿಯಂತ್ರಿಸುತ್ತದೆ. ಪ್ರತ್ಯಾಮ್ಲೀಯ ಗುಣ ಹೊಂದಿರೋದ್ರಿಂದ ರಾಗಿ ತಿನಿಸು ದೇಹಕ್ಕೆ ತಂಪು. ಆಮ್ಲೀಯ ಪ್ರತ್ಯಾಮ್ಲೀಯ ಅಂತ ಬರ್ತಾವೆ ಅನ್ನುವಂಥದ್ದನ್ನು. ಹೌದಾ? ಇದು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರೋದ್ರಿಂದ ರಾಗಿ ಏನಾಗತ್ತೆ, ತಿನಿಸು ದೇಹಕ್ಕೆ ಬಹಳ ತಂಪಾಗಿರತ್ತೆ. ರಾಗಿಯಲ್ಲಿ ಹೃದಯದ ಬೇನೆ ಹಾಗೂ ಕ್ಯಾನ್ಸರ್ ತಡೆಗಟ್ಟಬಲ್ಲ ಔಷಧಿಯ ಗುಣಗಳಿವೆ. ರಾಗಿ ಒಳಗೆ ಏನೈತಿ, ಹೃದಯ ಬೇನೆ ಮತ್ತು ಕ್ಯಾನ್ಸರ್ ಅನ್ನುವಂತಹ ರೋಗವನ್ನ ತಡೆಗಟ್ಟಬಲ್ಲವಾದಂತಹ ಗುಣ ಇದೆ, ಔಷಧಿ ಗುಣ ಇದೆ ಅನ್ನುವಂಥದ್ದನ್ನು. ಹೌದಾ? ಇದು ಅಕ್ಕಿ ಗೋಧಿ ಹೋಲಿಕೆ ಮಾಡಿದ್ರೆ ಎಂಟು ಹತ್ತು ಪಟ್ಟು ಹೆಚ್ಚು ಪೌಷ್ಟಿಕ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವಂಥದ್ದು. ರಕ್ತದಲ್ಲಿ ಸಕ್ಕರೆ ಅಂಶವನ್ನು ನಿಯಂತ್ರಿಸುತ್ತದೆ, ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುವಂಥದ್ದಾಗಿದೆ ಮತ್ತು ಹೃದಯ ಬೇನೆ ಹಾಗೂ ಕ್ಯಾನ್ಸರ್ ತಡೆಗಟ್ಟಬಲ್ಲಂತ ಔಷಧಿ ಗುಣವನ್ನ ಇದು ಹೊಂದಿದೆ. ಅದನ್ನ ಬಿಟ್ಟು ಏನೇನೋ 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 ಬರೋದು ಇದ್ ಬಿದ್ದ ರೋಗಗಳಿಗೆಲ್ಲ ಇದು ರಾಗಿ ಯೂಸ್ ಆಗ್ತತಿ ಅನ್ನುವಂಥದ್ದಲ್ಲ. ಹೌದಾ? ಕ್ಯಾನ್ಸರ್ ರೋಗ ಮತ್ತು ಹೃದಯ ಬೇನೆ ಹಾಗೂ ಸಕ್ಕರೆ ಕಾಯಿಲೆಗೆ ಇದು ಸರಿಯಾದಂಥ ಆಹಾರವಾಗಿದೆ. ಎರಡು ವರ್ಷಕ್ಕೆ ಕೇಳ್ತಾರೆ ಇದನ್ನಷ್ಟೇ. ಹೀಗೆ ಆ ಕ್ಯಾನ್ಸರ್ ತಡೆಗಟ್ಟಬಲ್ಲಂತ, ಹೃದಯ ಬೇನೆಯನ್ನು ನೀಗಿಸುವಂತ ಮತ್ತು ದೇಹಕ್ಕೆ ತಂಪನ್ನು ನೀಡುವಂತ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುವಂಥದ್ದು, ಸಕ್ಕರೆ ಅಂಶವನ್ನು ನಿಯಂತ್ರಿಸುವಂತಹ ಗುಣ ಈ ರಾಗಿ ಹೊಂದಿದೆ ಅನ್ನುವಂಥದ್ದು. ಅಷ್ಟೇ ಅಲ್ಲದೆ ಪೌಷ್ಟಿಕಾಂಶ ಮತ್ತು ರೋಗ ನಿರೋಧಕ ಶಕ್ತಿಯನ್ನ ಕೂಡ ಹೊಂದಿದೆ. ಅಷ್ಟೇ ಅಲ್ಲದೇನೆ ತೆಳಗಾಗಬೇಕೆನ್ನುವರಿಗೆ ರಾಗಿ ಮುದ್ದೆ ಹೇಳಿ ಮಾಡಿಸಿದ ಊಟ. ತೆಳಗಾಗಬೇಕು ಅನ್ನುವಂಥದ್ದನ್ನು, ಹೌದಾ? ತೆಳ್ಳಗಾಗಬೇಕು ಅನ್ನುವಂಥದ್ದು ಬೆಳ್ಳಗಲ್ಲ, ತೆಳ್ಳಗಾಗ್ಬೇಕನ್ನುವಂಥ ಆ ಏನು ಅನ್ನುವರು ಇದ್ದಿರಲ್ಲ, ಬಹಳ ದಪ್ಪ ಇದ್ದವರು, ಬೊಜ್ಜಮೈ ಇದ್ದವರು, ಅವರು ಇದನ್ನ ಆಹಾರವಾಗಿ ತಿನ್ನೋದ್ರಿಂದ ಬಹುಶಃ ತೆಳಗಾಗ್ಬಹುದೇನೋ ಅನ್ನುವಂಥ ವಿಚಾರ. ತೆಳಗಾಗ್ಬೇಕೆನ್ನುವರಿಗೆ ರಾಗಿ ಮುದ್ದೆ ಹೇಳಿ ಮಾಡಿಸಿದ ಊಟ. ಹೀಗೆ ರಾಗಿ ರಾಗಿ ಮುದ್ದೆ ಕುರಿತು ಹತ್ತಾರು ಮೆಚ್ಚುಗೆ ನಂಬಿಕೆಯ ಮಾತುಗಳಿವೆ. ರಾಗಿ ಮತ್ತು ರಾಗಿ ಮುದ್ದೆ ಕುರಿತಾಗಿ ಹತ್ತಾರು ಮೆಚ್ಚುಗೆಯ ಮಾತುಗಳಿವೆ ಅನ್ನುವಂಥದ್ದು. ಇದರ ಆರೋಗ್ಯ ಅಷ್ಟೇ ಅಲ್ಲದೆ ಇವಾಗ ಬಹುಶಃ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೂ, ಐದಾರು ತಿಂಗಳ ಮಕ್ಕಳಿಗೂ ಅಥವಾ ವರ್ಷದ ಮಕ್ಕಳಿಗೂ ತಿನ್ನಿಸುವಂತ ಆಹಾರದಲ್ಲಿ ಇದು ಕೂಡ ರಾಗಿ ಕೂಡ ಸೇರ್ಕೊಂಡ್ಬಿಟ್ಟಿದೆ ಅನ್ನುವಂಥದ್ದನ್ನು. ಅಥವಾ ಆ ಯಾವುದೋ ರೋಗದಿಂದ ಬಳಲ್ತಿರುವಂಥವ್ರು, ಸರಿಯಾಗಿ ಊಟ ಮಾಡೋಕ್ಕಾಗದೇ ಇರುವಂಥವ್ರು ರಾಗಿ ಗಂಜಿ ಮಾಡಿಕೊಟ್ರು ಅವರು ಸ್ವಲ್ಪ ಏನೋ ಒಂದಿಷ್ಟು ಶಕ್ತಿಯನ್ನು ಪಡ್ಕೊಳ್ಳುವಂಥ ವಿಚಾರಗಳು ಈ ರಾಗಿ ಹಿಟ್ಟಿಗಿದೆ ಅಥವಾ ರಾಗಿಗಿದೆ ಅನ್ನುವಂಥದ್ದು. ಹೌದಾ? ಇದು ಆರೋಗ್ಯಕರವಾಗಿರುವಂಥದ್ದು ಅನ್ನುವಂಥ ವಿಚಾರ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು.
Raagimudde ಕುರಿತು ಅಥವಾ ರಾಗಿ ಕುರಿತು ಹತ್ತಾರು ಮೆಚ್ಚುಗೆ ನಂಬಿಕೆಯ ಮಾತುಗಳಿವೆ. ಆರೋಗ್ಯಕರ ದೇಹದ ಹಳ್ಳಿಗರೇ ರಾಗಿಯ ಮಹಿಮೆಯನ್ನ ಜಗತ್ತಿಗೆ ಸಾರಬಲ್ಲ ಜೀವಂತ ಉದಾಹರಣೆಗಳು. ಹೌದಾ? ಆರೋಗ್ಯಕರ ದೇಹದ ಹಳ್ಳಿಗರೇ ರಾಗಿಯ ಮಹಿಮೆಯನ್ನ ಜಗತ್ತಿಗೆ ಸಾರಬಲ್ಲಂತ ಜೀವಂತ ಉದಾಹರಣೆಗಳು. ಅಷ್ಟೊಂದು ರಾಗಿ ಮತ್ತು ಜೋಳಕ್ಕೆ ಮಹತ್ವ ಇರುವಂಥದ್ದು. ಹೌದಾ? ನೀವು ಬೇಕಾದ್ರ ಮನೆಯಲ್ಲಿರುವಂತ ವಯಸ್ಸಾಗಿರುವಂತ ಅಜ್ಜಿ ಅಜ್ಜನ ಕೇಳಿದ್ರೆ ಗೊತ್ತಾಗ್ತದೆ ಅವ್ರಿಗೆ ಶುಗರ ಬಿ ಪಿ ಅನ್ನುವಂಥದ್ದು ಯಾವುದು ಗೊತ್ತಿರೋದಿಲ್ಲ. ಯಾಕಂದ್ರ ಅವರ ಆಹಾರ ಕ್ರಮನ ಹಾಗಿರ್ತತಿ. ಅಜ್ಜ ಅಜ್ಜಿಗೆ ಬಿ ಪಿ ಶುಗರ್ ಇರುದಿಲ್ಲ, ಆದ್ರೆ ಅಪ್ಪ ಅವ್ಗೆ ಬಿ ಪಿ ಶುಗರ್ ಸ್ಟಾರ್ಟ್ ಆಗ್ಬಿಟ್ಟಿರ್ತತಿ. ಯಾಕಂದ್ರೆ ಇವರು ಹೈಬ್ರಿಡ್ ತಿನ್ನುವಂತ ತಿಂದಿರುವಂಥವ್ರು, ಅವ್ರು ಜವಾರಿ ತಿಂದಿರುವಂಥವ್ರು, ಗಟ್ಟಿತನ ಇರುವಂಥವ್ರು. ನಂತರ ಆ ಜೋಳ ಅಥವಾ ಈ ರಾಗಿ ಅನ್ನುವಂಥ ಮರ್ತಿರುವಂಥವ್ರಿಗೆ, ಜೋಳ ಅಥವಾ ಈ ರಾಗಿಯನ್ನ ಮರ್ತಿರುವಂಥವ್ರು ಈ ರೀತಿ ಕಂಡ್ಕೊಳ್ಳಕ್ ಸಾಧ್ಯತೆ ಇದೆ ಅನ್ನುವಂಥದ್ದು. ಅದಕ್ಕೆ ಅವ್ರು ಗಟ್ಟಿ ಇರ್ತಾರೆ ಅನ್ನುವಂಥ, ಇನ್ನೂ ತನ ಗಟ್ಟಿ ಇರ್ತತಿ ಅನ್ನುವಂಥದ್ದು. ಅವ್ರು ನೋಡ್ರಿ ಬೇಕಾರ ಆ ವೃದ್ಧರು ವಯಸ್ಸಾಗಿರುವಂತ ಅಜ್ಜ ಅಜ್ಜಿ ಇರ್ತಾರಲ್ಲ, ಅವ್ರು ಇನ್ನೂ ರೊಟ್ಟಿನ ಕೇಳ್ತಾರ ಅಥವಾ ಮುದ್ದಿನ ಕೇಳ್ಬೋದು ವಿನ ಈ ಬೆಳಗ್ಗೆ ಮಾಡ್ಕೊಂಡ್ ಫಾಸ್ಟ್ ಫುಡ್ ಮಾಡ್ಕೊಳ್ಳುವಂಥದ್ದು ಯಾವ್ದು ಕೇಳೋದಿಲ್ಲ. ಹೌದಾ? ಆ ಇದು ನಾವು ಬಾಯಿ ರುಚಿಗಾಗಿ ಮಾಡ್ಕೊಂಡಿರುವಂತ ಆಹಾರವನ್ನ ಅವರು ಬೇಡೋದಿಲ್ಲ. ಅದಕ್ಕ ಆ ಹಳ್ಳಿಗರೆ ಅವರನ್ನು ನೋಡಿದ್ರೆ ಗೊತ್ತಾಗ್ತತಿ ಅವ್ರ ಗಟ್ಟಿತನಕ್ಕೆ ಮೂಲ ಕಾರಣ ಅವರ ಆಹಾರ ಪದ್ಧತಿ. ಹಳ್ಳಿಯೊಳಗ ಬಿ ಪಿ ಶುಗರ್ ಹುಡ್ಕ್ಯಾಡ್ರೂ ಸಿಗೋದಿಲ್ಲ. ಈಗೇನೋ ಸಿಗ್ಬೋದು. ಯಾಕೆ ಸಿಗ್ಬೋದು ಅಂದ್ರೆ ಅವರ ಆಹಾರ ಕ್ರಮ ಬದಲಾವಣೆ ಮಾಡ್ಕೊಂಡಿರುವಂಥದ್ದು. ಅವ್ರು ಬೇರೆ ಬೆಳಗ್ಗೆ ಎದ್ದು ನ್ಯಾರಿ ಮಾಡೋದು ಅಂತ ಹೇಳ್ತಿದ್ರು. ಅವಾಗ ನಾಲ್ಕು ರೊಟ್ಟಿ ತಗೊಂಡು ಇರುವಂತ ಪಲ್ಯನೋ ಸಾಂಬಾರ್ ಹಾಕೊಂಡು ಊಟ ಮಾಡ್ತಿದ್ರು. ಅದು ನ್ಯಾರಿ ಅನ್ನುವಂಥದ್ದು ಇರ್ತಿತ್ತು. ಮತ್ತೆ ಅವ್ರ ಕೆಲ್ಸಕ್ಕೆ ಹೋಗಿ ಮತ್ತೆ ಹನ್ನೆರಡು ಒಂದಕ್ಕೆ ಮತ್ತೆ ಊಟ ಮಾಡ್ತಿದ್ರು ಅನ್ನುವಂಥದ್ದು. ಈಗ ಹಂಗಿಲ್ಲಲ್ಲ, ಬೆಳಗ್ಗೆ ಎದ್ದು ನಾನು ಏನ್ ಟಿಫಿನ್ಗಳು ಮಾಡೋದೈತಿ, ಉಪಹಾರ ಸೇವನೆ ಮಾಡ್ತಾರ, ಹಸಿವಾಗದೆ ಇರುವಂತ ಸ್ಥಿತಿ, ಸರಿಯಾಗಿ ಜೀರ್ಣ ಆಗದೆ ಇರುವಂಥದ್ದು, ಹಿಂಗ ಗಟ್ಟಿತನ ಉಳಿ ಅಂದ್ರೆ ಎಲ್ಲಿ ಉಳಿಯಕ್ಕೆ ಸಾಧ್ಯ ಐತಿ? ಅದಕ್ಕಾಗಿ ಬಿ ಪಿ ಶುಗರ್ ಕಾಮನ್ ಆಗಿ ಬರುವಂಥದ್ದು, ರೈಟ್. ಇಲ್ಲಿ ಹಳ್ಳಿಗರನ್ನೇ ನೋಡೋದಾದ್ರೆ ಅವ್ರು ಎಷ್ಟು ಆರೋಗ್ಯಕರ ಅದಾರ ಅಂದ್ರೆ ಅವರು ಆಹಾರ ಪದ್ಧತಿ ಆ ರೀತಿ ಇದೆ ಅನ್ನುವಂಥದ್ದು. ಜೋಳ ಆಗಿರ್ಬೋದು ಅಥವಾ ರಾಗಿ ಆಗಿರ್ಬೋದು ಅಥವಾ ಇನ್ನಿತರ ದವಸ ಧಾನ್ಯಗಳನ್ನ ಅವ್ರು ತಿನ್ನೋದ್ರಿಂದ ಆಗಿರ್ಬೋದು. ಅಂದ್ರೆ ಆ ಹಳ್ಳಿಗರ ಗಟ್ಟಿತನವನ್ನ ನೋಡಿದ್ರೆ ಅವರ ಆಹಾರ ಪದ್ಧತಿ ಅಥವಾ ಆಹಾರ ಕ್ರಮ ಅನ್ನುವಂಥದ್ದು ಏನಿದೆ ಅಲ್ಲ, ಅದು ಬಹಳ ವಿಶಿಷ್ಟವಾಗಿರುವಂಥದ್ದು. ಅವರನ್ನು ನೋಡಿದ್ರೆ ಸಾಕು ಇಡೀ ಜಗತ್ತಿಗೆ ಸಾರಬಲ್ಲಂತ ಜೀವಂತ ಉದಾಹರಣೆಗಳು ಆ ರಾಗಿಯ ಮಹಿಮೆಯನ್ನ ಆ ಹಳ್ಳಿಗರು ನೋಡಿದ್ರೆ ಗೊತ್ತಾಗ್ತತಿ ಅನ್ನುವಂಥದ್ದು. ಈ ಪರಿಯ ರಾಗಿ ಹಸುಳೆಗಳಿಗೆ ಪೌಷ್ಟಿಕ ಆಹಾರ.
ಈ ಪರಿ ಆಗಿರುವಂತ ರಾಗಿ ಹಸುಳೆಗಳಿಗೆ ಹೇಳಿದ್ನಲ್ಲ, ಸಣ್ಣ ಸಣ್ಣ ಮಕ್ಕಳಿಗೂ ಸಹಿತ ಅದನ್ನ ಪೌಷ್ಟಿಕ ಆಹಾರವನ್ನಾಗಿ ಬಳಕೆ ಮಾಡ್ತಾ ಇದ್ದಾರ. ರಾಗಿ ಹಿಟ್ಟಿನ ಸೂಪ್ ಹೀರುವ ಮಕ್ಕಳು ಕೆನ್ನೆ ತುಂಬಿಕೊಂಡು ನಳನಳಿಸುತ್ತಾರೆ. ಹೌದಾ? ರಾಗಿ ಹಿಟ್ಟಿನ ಸೂಪ್ ಹೀರುವಂತ, ಅದೇ ರಾಗಿ ಹಿಟ್ಟಿನ ಗಂಜಿ ಅಂತ ಹೇಳ್ತೀವಿ ನೋಡು ಅದು, ಅಥವಾ ರಾಗಿ ಹಿಟ್ಟಿನ ಸೂಪನ್ನು ಹೀರ್ತಿರುವಂತಹ ಮಕ್ಕಳು ಕೆನ್ನೆ ತುಂಬಿಕೊಂಡು ನಳನಳಿಸ್ತಾರೆ. ಅಂದ್ರೆ ಚೆನ್ನಾಗಿ ರಾಗಿ ಇದ್ದಂಗೆ ಇರ್ತಾರ ಅಂತ ಅರ್ಥ ಅದು. ಗಟ್ಟಿಮುಟ್ಟಾಗಿರ್ತಾರೆ, ಗುಂಡ್ ಗುಂಡಕ್ಕೆ ಇರ್ತಾರ ತಂದಂಗ. ರಾಗಿ ಹಿಟ್ಟಿನ ಸೂಪ್ ಕುಡಿಯೋ ಹೀರುವಂತ ಮಕ್ಕಳು ಕೆನ್ನೆ ತುಂಬಿಕೊಂಡು ನಳನಳಿಸ್ತಾ ಇರ್ತಾರೆ. ರಾಗಿಯಲ್ಲಿನ ಅಧಿಕ ಪ್ರಮಾಣದ ಕ್ಯಾಲ್ಸಿಯಂ ಮಕ್ಕಳ ಬೆಳವಣಿಗೆಗೆ ಬೆಳವಣಿಗೆ ನಿಟ್ಟಿನಲ್ಲಿ ಟಾನಿಕ್ನಂತೆ ಕೆಲಸ ಮಾಡ್ತದೆ. ಮಕ್ಕಳ ಬೆಳವಣಿಗೆಗೆ ಈ ರಾಗಿ ಏನಿದೆ ಅಲ್ಲ, ಇದು ಬಹಳ ಕೆಲಸ ಮಾಡುತ್ತೆ, ಇದು ಟಾನಿಕ್ನಂತೆ ಕೆಲಸ ಮಾಡುತ್ತೆ ಅನ್ನುವಂಥದ್ದು. ಮತ್ತು ದೇಹದ ಉಷ್ಣತೆಯನ್ನ ಕೂಡ ಕಡಿಮೆ, ಯಾಕಂದ್ರೆ ಹೇಳಿದ್ರು ನೋಡಿ ಮೊದ್ಲಿಗೆನೆ, ಇದು ಪ್ರತ್ಯಾಮ್ಲೀಯ ಗುಣ ಇರೋದ್ರಿಂದ ದೇಹ ದೇಹಕ್ಕೆ ಬಹಳ ತಂಪಾಗಿರತ್ತೆ ಅನ್ನುವಂಥದ್ದು. ಒಂದ್ ನಂತರ ಬೆಳವ ಏನು ಬೆಳವಣಿಗೆಗೆ ಟಾನಿಕ್ನ ಹಾಗೆ ಕ್ಯಾಲ್ಸಿಯಂ ಉಳ್ಳಂಥದ್ದು. ಹಿಂಗಾಗಿ ಇದು ಬಹಳ ಸಹಕಾರಿಯಾಗತ್ತೆ. ಮುಂದೆ ಕ್ಯಾಲ್ಸಿಯಂ ಮಕ್ಕಳ ಬೆಳವಣಿಗೆಗೆ ಬೆಳವಣಿಗೆ ನಿಟ್ಟಿನಲ್ಲಿ ಟಾನಿಕ್ನಂತೆ ಇದು ಕೆಲಸ ಮಾಡುತ್ತೆ. ರಾಗಿ ಮುದ್ದೆಗೂ ಸೊಪ್ಪಿನ ಸಾರಿಗೂ ಹೇಳಿ ಮಾಡಿಸಿರುವಂತ ಜೊತೆ ಅನ್ನುವಂಥದ್ದು ರಾಗಿ ಮುದ್ದೆ ಮತ್ತು ಸೊಪ್ಪಿನ ಸಾರು. ಹೌದಾ? ರಾಗಿ ಮುದ್ದೆ ಮತ್ತು ಸೊಪ್ಪಿನ ಸಾರು ಹೇಳಿ ಮಾಡಿಸಿರುವಂತ ಒಂದು ಜೊತೆ ಆಗಿದಾವ ಅನ್ನುವಂಥದ್ದು. ಸೊಪ್ಪು ಅಂದ್ರೆ ಈ ಕಾಯಿಪಲ್ಯ ಹಾಕಿ ಮಾಡಿರುವಂಥದ್ದು ಇರುತ್ತಲ್ಲ ಅದು, ಸೊಪ್ಪು ಹಾಕಿ ಆ ಕಡೆ ಮಾಡುವಂಥದ್ದು. ರಾಗಿ ಮುದ್ದೆಗೆ ಸೊಪ್ಪು ಹಾಕಿ ಮಾಡ್ತಾರಲ್ಲಿ, ಆ ಸೊಪ್ಪು ಹಾಕಿ ಮಾಡುವಂಥ ಸಾಂಬಾರು ಹೇಳಿ ಮಾಡಿಸಿರುವಂಥದ್ದು. ಹಾಗೆ ನೋಡಿದ್ರೆ ಮುದ್ದೆಗೆ ಯಾವ ಹೆಸರಿನೊಂದಿಗೂ ಹೊಂದಿಕೊಳ್ಳುವ ಗುಣ ಇದೆ. ಹೌದಾ? ಯಾವುದೇ ರೀತಿಯಾದಂಥ ಹೆಸರಿರಲಿ ಅದು ಆ ಹೆಸರಿನೊಂದಿಗೆ ಆ ಹೆಸರಿನೊಂದಿಗೆ ಏನ್ ಮಾಡುತ್ತೆ, ಆ ಮುದ್ದೆ ಹೊಂದ್ಕೊಳ್ಳುತ್ತೆ. ಕಿವಿಚಿದ ಸಾರು, ಸೊಪ್ಪು ಸಾರು, ಹಿತಕರವೇ ಮತ್ತು ಮೊಳಕೆ ಒಡೆದ ಹುರುಳಿಕಾಳು ಸಾರು, ಉಪ್ಪು ಮೆಣಸಿನಕಾಯಿ ಗೊಜ್ಜು, ಕೋಳಿ ಸಾರು, ಹೀಗೆ ಎಲ್ಲದರೊಂದಿಗೂ ರಾಗಿ ಹಿಟ್ಟು ಏನ್ ಮಾಡುತ್ತೆ, ಅನುರೂಪ ಜೋಡಿ ಆಗ್ಬಲ್ಲದು. ಯಾವ್ಯಾವ ರೀತಿ ಸಾಂಬಾರ್ ಜೊತೆ ಸೇರ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ಅಲ್ಲಿ ಅವರು ಲಿಸ್ಟ್ ಕೊಡ್ತಾ ಹೋಗ್ತಾರೆ. ಕಿವಿಚಿದ ಸಾರು, ಸೊಪ್ಪು ಸಾರು, ಹಿತಕರವೇ, ಆ ಮೊಳಕೆ ಒಡೆದ ಹುರುಳಿಕಾಳು ಸಾರು, ಉಪ್ಪು ಮೆಣಸಿನಕಾಯಿ ಗೊಜ್ಜು, ಕೋಳಿ ಸಾರು, ಹೀಗೆ ಎಲ್ಲದರೊಂದಿಗೂ ಈ ರಾಗಿ ಹಿಟ್ಟು ಅನುರೂಪ ಜೋಡಿ ಆಗ್ಬಲ್ಲದು. ಸರಿಯಾಗಿ ಉಣ್ಣಾಕೆ ಯೋಗ್ಯವಾಗಿರುವಂತ ರಾಗಿ ಮುದ್ದೆ ಏನಿದೆ ಈ ಸಾರು ಜೊತೆ ಹೊಂದಿಕೊಳ್ಳುತ್ತೆ ಅನ್ನುವಂಥ ವಿಚಾರ.
ಯಾವುದು ಇಲ್ಲವೆನ್ನಿ ಅನ್ನುವಂಥ ಮಾತು ಕೂಡ ಅಲ್ಲಿ ಹೇಳ್ತಾರೆ. ಯಾವುದು ಇಲ್ಲ, ಯಾವುದು ಹೊಂದ್ಕೊಳ್ಳೋದಿಲ್ಲ ಅನ್ನುವಂಥ ಮಾತೇ ಇಲ್ಲ ಅನ್ನುವಂಥ ಮಾತು, ಎಲ್ಲದಕ್ಕೂ ಜೊತೆ ಹೊಂದ್ಕೊಳ್ಳುತ್ತೆ. ಕೊನೆಗೆ ನೀರು ಮಜ್ಜಿಗೆ ಇದ್ರೂ ಸಾಕು, ಮಜ್ಜಿಗೆಯಲ್ಲಿ ಮುದ್ದೆಯನ್ನ ಕದಲಿ ಕುಡಿಯುವ ಸುಖ, ಉಪ್ಪು ಮೆಣಸಿನಕಾಯಿ ಗೊಜ್ಜಿನೊಂದಿಗೆ ಆ ಮುದ್ದೆಯನ್ನ ಆ ಮೆದ್ದಿ ಮೆಲ್ಲುವ ಆನಂದವನ್ನ ಅನುಭವಿಸುವವರೇ ಬಲ್ಲರು. ಅದು ಪದಗಳಿಗೆ ನಿಲುಕದ ರಸಾನುಭವ. ಆ ಒಂದು ಆಹಾರದ ಮೇಲೆ ಇರುವಂತ ಪ್ರೀತಿ ಅಥವಾ ಆಹಾರ ಮನುಷ್ಯನಿಗೆ ಎಷ್ಟು ಆ ಮುದ್ದೆನೆ ಅವನಿಗೆ ಆನಂದವನ್ನು ನೀಡತ್ತೆ ಅನ್ನುವಂಥದ್ದನ್ನು ಆನಂದವನ್ನು ನೀಡುತ್ತೆ. ಸ್ಥಿತಿ ಹಂಗಾಗ್ಬಿಟ್ಟತಿ, ಹೊಟ್ಟೆ ಹಸಿದು ತಿನ್ನೋದು ಬೇರೆ, ಒತ್ತಾಯದ ಮೇಲೆ ತಿನ್ಸುವಂಥದ್ದು ಬೇರೆ. ಹಳ್ಳಿ ಒಳಗೆ ನೋಡಿರ್ಬೇಕಾದ್ರೆ ನೀವು ಹಳ್ಳಿ ಒಳಗ ಆಹಾರದ ಸ್ಥಿತಿ ಹೇಗಿದೆ ಅನ್ನುವಂಥದ್ದು ಮಕ್ಕಳ ಬಗ್ಗೆ ಹೇಳ್ತಾ ಇರುವಂಥದ್ದು ನಾನು. ಹಳ್ಳಿ ಒಳಗೆ ಒಂದು ತಾಸಾಗಿರುತ್ತೆ, ಮತ್ತೆ ಒಳಗೆ ಊಟ ತಿರ್ತಾವ ಹುಡುಗರು, ಹೌದಾ? ಸಿಟಿ ಒಳಗ ಅವು ಹಿಡ್ಕೊಂಡ್ ಬೆನ್ನತ್ತೈತೆ ಬೆನ್ನತ್ತೆ ತಿರುಗಿಸ್ತಿರ್ತಾರೆ ಪೇರೆಂಟ್ಸ್. ಅವು ತಿನ್ನಾಕ ವಾಲಿತಿರ್ತಾವು, ಇವ್ರು ತಿನ್ಸಾಕ್ ಪ್ರಯತ್ನ ಮಾಡ್ತಿರ್ತಾರ. ಯಾಕಂದ್ರೆ ಇವು ಮನಿ ಬಿಟ್ಟು ಎಲ್ಲಿ ಕದ್ಲುದಿಲ್ಲಲ್ಲ, ಅಡ್ಡಾಡ್ಬೇಕಲ್ಲ. ಅಡ್ಡಾಡಿದಾಗ ಅದು ಏನಾರ ಪಚನ ಕ್ರಿಯೆ ಆಗತ್ತೆ, ಸರಿಯಾದ ಕ್ರಮದೊಳಗ ಆಹಾರ ಒಂದು ಕ್ರಮಕ್ಕೆ ಬರತ್ತೆ ಅನ್ನುವಂಥದ್ದು. ಹಳ್ಳಿಗಳು ಹಂಗಿಲ್ಲ, ಊಟ ಮಾಡಿದ್ರಲ್ಲ ಹೊರಗೆ ಜಿಗಿದ್ ಬಿಡ್ತಾರ, ಮತ್ ಹೊಳ್ಳಿ ಹೊಟ್ಟೆ ಹಸ್ದಾಗ ಮನೆಗೆ ಬರೋದು. ಅದು ಒಂದು ರೀತಿಯಾಗಿ ಆಹಾರದ ಒಂದು ಗುಣನ ಆಗಿರ್ಬೋದು, ಜೊತೆಗೆ ಅವರ ಒಂದು ದೇಹದ ಕ್ರಿಯೆ ಅದು. ಎಂಥದೇ ಇರ್ಲಿ, ಅದು ಅದೇ ಬೇಕು ಇದೇ ಬೇಕು ಅನ್ನುವಂಥದ್ದಿಲ್ಲ. ಇಲ್ಲಿ ಮುಷ್ಟಾನ್ ಭೋಜನ ಮಾಡಿ ಹಿಡ್ಕೊಂಡ್ರು ತಿನ್ನದಾರಂತ ಸಂದರ್ಭ ಐತಿ. ಅಲ್ಲಿ ಏನು ಇರ್ಲಿಕ್ಕೂ ಕೂಡ ಆ ನೀರು ಮಜ್ಜಿಗೆ ಒಳಗ ಮುದ್ದೆಯನ್ನು ಮುರಿದು ಕುಡಿಯೋದ್ರಿಂದ ಅಥವಾ ಮುದ್ದೆಯನ್ನು ಕಲಿಸಿ ಕುಡಿದ್ರೆ ಅದರಿಂದ ಅದರಂತ ಆನಂದನ ಯಾವ್ದು ಇಲ್ಲ ಅಂತ ಹೇಳ್ತಾರೆ ಇಲ್ಲಿ. ಯಾಕಂದ್ರೆ ಅದು ಆ ಆಹಾರದ ಮೇಲೆ ಇರುವಂತ ಪ್ರೀತಿ, ಜೊತೆಗೆ ಆಹಾರ ಅಷ್ಟೊಂದು ದೇಹಕ್ಕೆ ಸಹಕಾರಿಯಾಗಿರುವಂಥದ್ದು ಅದು ರಾಗಿ ಮುದ್ದೆ. ಅದನ್ನ ಹೇಳ್ತಾರ ಅವ್ರು. ಏನಂದ್ರೆ ಮಜ್ಜಿಗೆಯಲ್ಲಿ ಮುದ್ದೆಯನ್ನ ಕದಿರಿ ಕುಡಿಯುವ ಸುಖ, ಉಪ್ಪು ಮೆಣಸಿನಕಾಯಿ ಆ ಗೊಜ್ಜಿನೊಂದಿಗೆ ಮುದ್ದೆಯನ್ನ ಮೆದ್ದು ಮೆಲ್ಲ ಮೆಲ್ಲುವ ಆನಂದವನ್ನ ಅನುಭವಿಸಿದವರೇ ಬಲ್ಲರು. ಅಷ್ಟೊಂದು ಅದು ಚೆನ್ನಾಗಿರತ್ತೆ. ಅದು ಪದಗಳಿಗೆ ನಿಲುಕದಂತ ಒಂದು ರಸಾನುಭವ. ಅದಕ್ಕೆ ಹೇಳ್ತಿರೋದು ಅದನ್ನ ಅನುಭವಿಸ್ ಅನುಭವಿಸಿದಾಗಲೇ ಗೊತ್ತಾಗೋ ಅದೇ ರಸಾನುಭವ ಅನ್ನುವಂಥದ್ದು. ಅನುಭವಿಸಿದಾಗ ಗೊತ್ತಾಗತ್ತೆ ಹೇಗೆ ಅಂತ ಅನ್ನುವಂಥದ್ದು ಆ ವಿಚಾರವನ್ನ ಅಲ್ಲಿ ಹೇಳ್ತಾರೆ. ಆ ಮುದ್ದೆಯನ್ನ ಆ ಅಟ್ಲೀಸ್ಟ್ ಏನೂ ಇಲ್ಲ ಅಂದ್ರೆ ಹೇಳಿದ್ರಲ್ಲ, ಯಾವುದು ಕಿವುಚಿದ ಸಾರು ಇಲ್ಲ, ಸೊಪ್ಪು ಸಾರು ಇಲ್ಲ, ಹಿತಕರವೇ ಇಲ್ಲ, ಹಿತಕವರೇ ಅನ್ನುವಂಥದ್ದು ಅದು ಇಲ್ಲ, ಮೊಳಕೆ ಹೊಡೆದಿರುವಂತ ಹುರುಳಿ ಕಾಳು ಇಲ್ಲ, ಉಪ್ಪು ಮೆಣಸಿನ್ಕಾಯಿ ಗೊಜ್ಜು ಇಲ್ಲ ಅಂದ್ರೆ ಅಟ್ಲೀಸ್ಟ್ ಏನಾಗತ್ತೆ, ಮುಂದೆ ಆ ನೀರು ಮಜ್ಜಿಗೆ ಒಳಗೆ ಮುದ್ದೆಯನ್ನ ಕದಿರಿ ಆ ಕುಡಿಯುವಂತ ಸುಖ ಇದೆಯಲ್ಲ, ಅದು ಹೇಳ್ತಿರೋದು ಅನ್ನುವಂತ ಅಷ್ಟೊಂದು ಆನಂದಮಯವಾಗಿರುವಂಥದ್ದು. ಅದು ಪದಗಳಿಗೆ ನಿಲುಕಲಾರದಂತ ಒಂದು ರಸಾನುಭಾವ ಅಂತ ಹೇಳ್ತಾರಲ್ಲ, ಅದು ಆ ಮುದ್ದೆಗೆ ಇರುವಂತ ಗುಣ. ಅಥವಾ ಮುದ್ದೆ ಎಲ್ಲದಕ್ಕೂ ಹೊಂದಿಕೊಳ್ಳುವಂಥದ್ದಿದೆ ನೋಡು ಆಹಾರದೊಳಗ, ಅದು ಸ್ವಾದವನ್ನು ಉಂಟು ಮಾಡುತ್ತೆ ಅನ್ನುವಂಥದ್ದು. ಮುಂದಿನ ವಿಚಾರವನ್ನು ನೋಡೋದಾದ್ರೆ, ಮುದ್ದೆ ಮಹಿಮೆ ಮಹಾಭಾರತದಷ್ಟಿದ್ರೂ ಆಧುನಿಕ ಸಂದರ್ಭದಲ್ಲಿ ಮುದ್ದೆ ಎಂದರೆ ಮೋರೆ ಆ, ತಿರುಗಿಸುವವರು, ಅದು ಮಧುಮೇಹಿಗಳ ಪಥ್ಯ ಎಂದು ಮೂಗು ಮುರಿಯುವವರು ಸಾಕಷ್ಟಿದ್ದಾರೆ. ಮುದ್ದೆ ಮಹಿಮೆ ಮಹಾಭಾರತದಷ್ಟು ಅದನ್ನ ಏನು ಇದ್ರೂನು, ಹೌದಾ, ಮುದ್ದೆ ಮಹಿಮೆ ಬಹಳ ಹಿಂದಿನ ಒಂದು ಇತಿಹಾಸವನ್ನು ಹೊಂದಿದ್ರು, ಅದು ಇಷ್ಟು ಪೌಷ್ಟಿಕಾಂಶವನ್ನು ಹೊಂದಿದ್ರು, ಅದು ಇಷ್ಟು ಆಹಾರದ ಒಂದು ಆ ಮನುಷ್ಯನ ದೇಹಕ್ಕೆ ತಂಪು ಕೊಡುವಂತ ಗುಣ ಹೊಂದಿದ್ರು, ಕ್ಯಾಲ್ಸಿಯಂ ಕೊಡುವಂಥದ್ದು ಇದ್ರು, ಹೈಡ್ರೋ ಕಾರ್ಬೋ ಏನೋ ಕಾರ್ಬೋರೇಟರ್ ಇರುವಂಥದ್ದು ಇದ್ರೂ ಸಹಿತ ಅದೇನಾಗ್ಬಿಟ್ಟದ ಅಂತ ಹೇಳ್ತಾರ, ಅದು ಕೆಲವೊಂದಿಷ್ಟು ಜನಕ್ಕೆ ಹಿಡಿಸೋದಿಲ್ಲ, ಹಿಡಿಸ ಹಿಡಿಸಲಾರ್ದಂತ ಆಗ್ಬಿಟ್ಟಿದೆ ಅನ್ನುವಂಥದ್ದನ್ನು. ಆಧುನಿಕ ಸಂದರ್ಭದಲ್ಲಿ ಆಧುನಿಕ ಸಂದರ್ಭದಲ್ಲಿ ಮುದ್ದೆ ಅಂದರೆ ಮೋರೆ ತಿರಿಸುವವರು ಇದ್ದಾರೆ. ಮೋರೆ ಮೋರೆ ತಿರ್ಸೋದಂದ್ರೆ ಅದನ್ನು ಇಷ್ಟಪಡದೆ ಇರುವಂತವ್ರು ಇದ್ದಾರೆ ಅನ್ನುವಂಥದ್ದನ್ನು. ಯಾಕಂದ್ರೆ ಅದು ಮಧುಮೇಹಿಗಳ ಪಥ್ಯ, ಯಾರು ತಿನ್ಬೇಕು ಅದನ್ನ, ಮುದ್ದೆನ ಒಂದು ರುಚಿ ಇರುದಿಲ್ಲ ಏನಿರುದಿಲ್ಲ ಅಂತ ಹೇಳಿ ಅದು ಆ ಯಾರು ತಿನ್ನುವಂಥದ್ದು ಅಂದ್ರೆ ಮಧುಮೇಹಿಗಳು ತಿನ್ನುವಂಥದ್ದು, ಅವರೇ ತಿನ್ಬೇಕಾದನ್ನ ಅಂತವ್ರು ಪಥ್ಯ ಮಾಡ್ತಾರಲ್ಲ ಅದು ಅವ್ರಿಗೆ ಇರುವಂಥದ್ದು ಅನ್ನುವಂಥ ಮೂಗು ಮುರಿಯವರು ಸಾಕಷ್ಟಿದ್ದಾರೆ. ಮುದ್ದೆಯ ಬಣ್ಣ ಮೈ ಬಣ್ಣ ಕಂದಿಸುತ್ತದೆ ಎಂದು ಕಂಗಾಲಾಗಿರುವಂತ ಕೋಮಲಾಂಗಿಯರು ಇದ್ದಾರೆ ಅನ್ನುವಂಥದ್ದು ಇಲ್ಲಿ ಬಹಳ ಗಮನಿಸಬೇಕಾದಂಥದ್ದು ಇದು. ಹೌದಾ? ಎಂತ ಎಂತೆಂಥವ್ರು ಅದಾರಂದ್ರೆ ಮುದ್ದೆಯ ಬಣ್ಣ ಮೈ ಬಣ್ಣ ಏ ಮೈ ಬಣ್ಣವನ್ನು ಏನ್ ಮಾಡತ್ತದು ಕಂದಿಸ್ತದೆ ಎಂದು ಕಡಿಮೆ ಮಾಡ್ತದ ಅಂತ ಹೇಳಿ, ಅಥವಾ ಎಲ್ಲಿ ಮುದ್ದೆ ಬಣ್ಣ ಬಂದ್ಬಿಡ್ತದ ಅನ್ನುವಂತ ಕಂಗಾಲಾಗಿರುವಂತ ಕೋಮಲಾಂಗಿಯರು ಇದ್ದಾರೆ. ಇದನ್ನು ಬಹಳ ಗಮನಿಸ್ಬೇಕು ನೀವು. ಆಹಾರಕ್ಕ ಮತ್ತು ಆಹಾರವನ್ನ, ಹೌದಾ, ಆಹಾರ ತಿನ್ನೋದಕ್ಕೂ ಮತ್ತು ನಮ್ಮ ಶರೀರದ ಬಣ್ಣಕ್ಕ ಏನ್ ಅದೇನ್ ಇದು ಇರೋದಂಥದ್ದು, ಹೌದಾ? ಆದ್ರೆ ಎಷ್ಟೋ ಕೋಮಲಾಂಗಿಯರು ಇದ್ದಾರೆ ಅನ್ನೋವಂಥದ್ದು, ಕಂಗಾಲಾಗಿರುವಂಥದ್ದು ಅಂತ ಹೇಳ್ತಾರೆ ಇಲ್ಲಿ. ಮೈ ಬಣ್ಣ ಎಲ್ಲಿ ಆ ಕಂದಿಸುತ್ತೋ ಏನೋ ಅನ್ನುವಂಥ ರೀತಿ ಒಳಗ ಕೋಮಲಾಂಗಿಯರು ಕಂಗಾಲಾಗಿದ್ದಾರೆ. ರಾಗಿ ಎಂದರೆ ಮುದ್ದೆ ಅಥವಾ ರೊಟ್ಟಿ ಎಂದಷ್ಟೇ ಹೇಳುವ ದಿನಗಳು ಈಗಿಲ್ಲ. ರಾಗಿ ಅಂದ್ರ ಮುದ್ದಿ ಮಾಡೋದು ಅಥವಾ ರೊಟ್ಟಿ ರಾಗಿ ರೊಟ್ಟಿ ಮಾಡೋದು ಅದ ಮಾತ್ರ ಈಗಿಲ್ಲ ಅನ್ನುವಂಥದ್ದನ್ನ ಹೇಳ್ತಾರ ಅವ್ರು. ಇದಕ್ಕ ಸೀಮಿತವ ಇಷ್ಟಕ್ಕ ಸೀಮಿತ ಆಗಿಲ್ಲ, ರಾಗಿ ಮುದ್ದಿ ಅಥವಾ ರೊಟ್ಟಿ ಮಾಡಕ್ ಮಾತ್ರ ಈ ರಾಗಿ ಯೂಸ್ ಐತೆ ಅನ್ನುವಂಥದ್ದು ಸೀಮಿತವಾಗಿಲ್ಲ. ಈಗ ಆ ಬೇರೆ ಬೇರೆ ರೀತಿಯಾಗಿ ಕೂಡ ರಾಗಿಯನ್ನ ಬಳಕೆ ಮಾಡ್ತಾ ಇದ್ದಾರೆ. ರಾಗಿ ದೋಸೆ ಮಾಡ್ತಾ ಇದ್ದಾರೆ, ರಾಗಿ ಇಡ್ಲಿ ಮಾಡ್ತಾ ಇದ್ದಾರೆ, ರಾಗಿ ಶಾವಿಗೆ ಮಾಡ್ತಾ ಇದ್ದಾರೆ, ರಾಗಿ ಚಕ್ಕುಲಿ ಮಾಡ್ತಾ ಇದ್ದಾರೆ, ರಾಗಿ ಹಪ್ಪಳ ಮಾಡ್ತಾ ಇದ್ದಾರೆ, ರಾಗಿ ಬಿಸ್ಕಿಟ್ಗಳು ಕೂಡ ಬರ್ತಾ ಇದ್ದಾವೆ. ಹೀಗೆ ರಾಗಿ ಮಹಿಮೆ ದೊಡ್ಡದಾಗಿ ಬೆಳೆಯುತ್ತಲೇ ಇದೆ.
ಹೌದಾ? ಈಗ ಆ ರಾಗಿ ಅನ್ನುವಂಥದ್ದು ಏನಿದೆ ಅಲ್ಲ, ಕೇವಲ ರೊಟ್ಟಿ ಅಥವಾ ಮುದ್ದೆಗೆ ಮಾತ್ರ ಮೀಸಲಾಗಿಲ್ಲ ಅಥವಾ ಹೇಳುವಂತ ದಿನಗಳು ಈಗಿಲ್ಲ. ರಾಗಿಯಿಂದ ಏನೇನ್ ಮಾಡ್ತಾ ಇದ್ದಾರೆ? ದೋಸೆನೂ ಮಾಡ್ತಾ ಇದ್ದಾರೆ, ಇಡ್ಲಿನೂ ಮಾಡ್ತಾ ಇದ್ದಾರೆ, ಆ ಶಾವಿಗೆ ಮಾಡ್ತಾ ಇದ್ದಾರೆ, ಚಕ್ಕುಲಿ ಮಾಡ್ತಾ ಇದ್ದಾರೆ, ಹಪ್ಪಳ ಮಾಡ್ತಾ ಇದ್ದಾರೆ ಮತ್ತು ರಾಗಿ ಬಿಸ್ಕಿಟ್ ಸಹಿತ ಮಾಡ್ತಾ ಇದ್ದಾರೆ. ಹೀಗೆ ರಾಗಿ ಮಹಿಮೆ ಏನಾಗಿದೆ, ದೊಡ್ಡದಾಗಿ ಬೆಳೆಯುತ್ತಲೇ ಇದೆ. ಕೇವಲ ಅದು ಬಡವರು ತಿನ್ನುವಂಥವ್ರು ಅಥವಾ ಶ್ರಮಿಕರು ತಿನ್ನುವಂಥದ್ದು ಅಥವಾ ಈ ಮಧುಮೇಹಿಗಳ ಪತ್ತೆ ಮಾಡ್ತಿರುವಂಥವ್ರು ತಿನ್ನೋದು ಅಥವಾ ನಿರ್ಗತಿಕರು ತಿನ್ನೋದು ಅನ್ನುವಂಥ ಭಾವನೆ ಅಲ್ಲ ಅದು. ಅದು ಏನಾಗ್ಬಿಟ್ಟತ್ತಂದ್ರೆ ಆಧುನಿಕವಾಗಿ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ತನ್ನ ಆಹಾರದ ಒಂದು ಸ್ಥಿತಿಯನ್ನ ಪಡ್ಕೊಂಡ್ಬಿಟ್ಟಿದೆ ಅನ್ನುವಂಥದ್ದನ್ನು. ಬರೀ ರೊಟ್ಟಿ ಅಥವಾ ಹಿಟ್ಟಿಗೆ ಮಾತ್ರ ಸೀಮಿತವಾಗಿಲ್ಲ, ಯಾವುದೋ ಮುದ್ದೆಗೆ ಮಾತ್ರ ಸೀಮಿತವಾಗಿಲ್ಲ ಅದು. ಅದು ರಾಗಿ ದೋಸೆನೂ ಆಗ್ತಾ ಇದೆ, ರಾಗಿ ಇಡ್ಲಿನೂ ಮಾಡ್ತಾ ಇದ್ದಾರೆ, ಶಾವಿಗೆ ಮಾಡ್ತಾ ಇದ್ದಾರೆ, ಚಕ್ಲಿ ಮಾಡ್ತಾ ಇದ್ದಾರೆ, ಹಪ್ಪಳ ಮತ್ತು ಬಿಸ್ಕಿಟ್ ಸಹಿತ ರಾಗಿಯಿಂದ ಬರ್ತಾ ಇದ್ದಾವೆ. ಹೀಗಾಗಿ ಇದು ಆಹಾರ ಏನು ರಾಗಿ ಮಹಿಮೆ ಇದೆ ಅಲ್ಲ, ದೊಡ್ಡದಾಗಿ ಬೆಳೀತಾ ಇದೆ ಅನ್ನುವಂಥ ವಿಚಾರವನ್ನ ಇಲ್ಲಿ ವ್ಯಕ್ತಪಡಿಸ್ತಾರೆ. ಇಷ್ಟು ಇವತ್ತಿನ ಈ ತರಗತಿಯಲ್ಲಿ ರಾಗಿಯ ಕುರಿತಾದಂಥ ಅಂಶಗಳನ್ನ ಗಮನಿಸಿದ್ದೇವೆ. ಇನ್ನು ಉಳಿದಿರುವಂಥದ್ದನ್ನ ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.